K J news India ವಾಹಿನಿಗೆ ಸ್ವಾಗತ ಸುಸ್ವಾಗತ. ಡಾಕ್ಟರ್ ಆರ್ ಎಸ್ ಪ್ರವೀಣ್ ಕುಮಾರ್ ಸರ್ ಅವರ ಹುಟ್ಟುಹಬ್ಬ. ವಾರ್ತೆಯ ವಿವರ. ದಿನಾಂಕ ಇಪ್ಪತ್ತ್ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಇಪ್ಪತ್ತೈದರಂದು ಸಿರುಗುಪ್ಪ ತಾಲೂಕಿನ ಭೀಮಾ ವಿದ್ಯಾಸಂಸ್ಥೆ ಬುದ್ಧಿಮಾಂದ್ಯ ಮಕ್ಕಳಿಗೆ ಬಟ್ಟೆ ಮತ್ತು ಹಣ್ಣು ವಿತರಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ವಿದ್ಯಾ ಮಹಿಳಾ ವಿದ್ಯಾ ನಿಲಯದಲ್ಲಿ doctor B R Praveen Kumar sir ಅವರ ಹುಟ್ಟುಹಬ್ಬವನ್ನು ಕೇಕ್ ಕತ್ತರಿಸುವುದರ ಮೂಲಕ ಬಾಲಕಿಯರ ಮತ್ತು ಹಾಸ್ಟೆಲಿನ ವಾರ್ಡನ್ ಹಾಗೂ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳ ಸಹಯೋಗದಲ್ಲಿ ಮತ್ತು ಸಿದ್ದಯ್ಯ ಸರ್ ಇವರ ಸಮ್ಮುಖದಲ್ಲಿ ಸಮಾಜ ಮುಖಿ ಆಗಿರ್ತಕ್ಕಂತಹ ವಕೀಲರಾದ ಮುನುಸ್ವಾಮಿ ಸರ್ ಅವರ ಅಧ್ಯಕ್ಷತೆಯಲ್ಲಿ ಈ ಒಂದು ಹುಟ್ಟುಹಬ್ಬದ ಆಚರಣೆಯನ್ನು ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ವಿವಿಧ ಶಾಲೆಯ ಹಾಗೂ ಕಾಲೇಜಿನ ಉಪನ್ಯಾಸಕರುಗಳು ಹಾಗೂ ವಿವಿಧ ಸಂಘ ಸಂಸ್ಥೆಯ ಮುಖಂಡರುಗಳು ಪಾಲ್ಗೊಂಡು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಇದೇ ಸಂದರ್ಭದಲ್ಲಿ ಸಮಾಜಮುಖಿಯಾಗಿರ್ತಕ್ಕಂತಹ ಮುನುಸ್ವಾಮಿಯವರು ಬಾಲಕಿಯರನ್ನು ಉದ್ದೇಶಿಸಿ ಮಾತನಾಡಿದರು ಹಾಗೂ ಕೇಕ್ ಕತ್ತರಿಸುವುದರ ಮೂಲಕ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಮೇಡಮ್ ಇಕ್ರಿ, ತಗೊಳ್ರಿ ಮೇಡಮ್, ನೀವು ತಗೊಳ್ರಿ. ಹಾಂ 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 ಒಂದು ನಿಮಿಷ ಒಂದು ನಿಮಿಷ, ರೈಟ್.
ಹೌದಲ್ರಿ? ಶ್ರೀಮಂತರದಲ್ಲ. ಬಹುಶಃ ಇಷ್ಟೇ ನಾವು ಹೇಳಿರ್ತಕ್ಕಂಥ ವಿಚಾರನ ಯಾವ್ದು ಫಾಲೋ ಮಾಡ್ತಾರೆ ಗೊತ್ತಿಲ್ಲ, ನಿಮ್ಮ ಜೀವನದಲ್ಲಿ ಅದನ್ನ ರಿಮೆಂಬರ್ ಮಾಡ್ಕೊಳ್ಳಿ.
ನಿಜವಾಗ್ಲೂ ಕೂಡ ನೀವು ಡಾಕ್ಟರ್ಗಳಾಗಬೇಕಾದ್ರೆ ನಿಮ್ಮ ಮೇಡಮ್ ಅವ್ರ ಪರ್ಮಿಷನ್ನು, ನಿಮ್ಮ ಸಾಹೇಬ್ರ ಪರ್ಮಿಷನ್ ಕೊಟ್ಟರೆ ನಾನು ಪಿಡಿಯಾಟ್ರಿಕ್ ಅಂತ ನೀವೆಲ್ಲ ಮಕ್ಕಳು ಅಂತ ಬರ್ತಾರೆ. ನೀವು ಹದಿನೆಂಟು ವರ್ಷದೊಳಗಿರ್ತಕ್ಕಂಥ ಮಕ್ಕಳು. ನಿಮಗೆ ಒಂದು ಇಡೀ ಒಂದು ಹತ್ತು ಜನ ಹದಿನೈದು ಜನ ಡಾಕ್ಟರ್ಗಳನ್ನು ನಾನು ಇಲ್ಲಿ ಕರೆಸಿ ಬೇಕಾದ್ರೆ ನಿಮ್ಮ ಇಡೀ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಹಾಸ್ಟೆಲ್ಸ್ ಎಷ್ಟಿದಾವೋ ಅಷ್ಟು ಮಕ್ಕಳಿಗೆ ಫ್ರೀ ಮೆಡಿಕಲ್ ಕ್ಯಾಂಪ್ ಮಾಡಿಸ್ತೀವಿ. ಈಗ ಹೆಣ್ಮಕ್ಳಿಗೆ ಸಾಕಷ್ಟು ಸಮಸ್ಯೆಗಳು ಜಾಸ್ತಿ. ಆ ಲೇಡೀಸ್ ಸ್ಪೆಷಲಿಸ್ಟ್ಗಳನ್ನ ಕರೆಸ್ತೀವಿ, ಉಚಿತ. ಅದೆಲ್ಲವೂ ಕೊಡ್ತಾರ್ರಿ, ನಮಗೆ ಐತೆ, ತಗೊಳ್ಳೋದು ಗೊತ್ತಿಲ್ಲ ಅಷ್ಟೇ, ತಗೊಳ್ಳೋದು ಗೊತ್ತಿಲ್ಲ. ನೀವು ಬೇಕಾದ್ರೆ ನಿಮ್ಮ ಮೇಡಮ್ ಅವ್ರಿಗೆ ನೀವು ರಿಕ್ವೆಸ್ಟ್ ಮಾಡ್ರಿ, ಸರ್ ಅವತ್ತೇನು ಹೇಳಿದ್ರಲ್ಲ ಮೇಡಮ್ ಅವರೇ, ನೀವು ಕರೆಸ್ರಿ ಅಂತ ಹೇಳ್ರಿ. ಒಂದು ಡೇಟ್ ತಿಂಗಳು ಮುಂಚಿತವಾಗಿ ಕೊಡೋಣ. ಆ ತಿಂಗಳು ಕೊಟ್ಟಾಗ ನಿಮ್ಮ ನಿಮ್ಮದು ತಂದೆ ತಾಯಿನ ಕರೆಸ್ರಿ. ಒಂದು ದೊಡ್ಡ ಮಟ್ಟದಲ್ಲಿ ಹೈಸ್ಕೂಲ್ ಮೈದಾನ ಮಾಡೋಣ, ಬೇಕಾದ್ರೆ ಇನ್ನೊಂದು ಕಡೆ ಎಲ್ಲೇ ಮಾಡೋಣ. ಮಕ್ಕಳ ಆರೋಗ್ಯ ಮೇಳ ಅಂತ ಮಾಡೋಣ.
Okay,
okay, ಅದಕ್ಕೆ ಇವತ್ತು ಇಲ್ಲಿ ಮುಗಿಸ್ಬಿಡೋಣ ಕಾರ್ಯಕ್ರಮ.
ಎಸ್, ಇದು ಅಷ್ಟರೊಳಗೆ ಏನೋ ಮಾಡಿದ್ರೆ ಮಾತಾಡ.
ಇಷ್ಟುವರೆಗೂ ಮುಗಿಸ್ಬಿಡಲ್ಲ. ಅದೇನು ಅದೇನು ತಂತ್ರಜ್ಞಾನ ಯಾವ ಆನ್ಲೈನ್ ಏನು ಏನು ನಮ್ಮದು ಅಂತರ್ಜಾಲ ಅಂತ ಕರಿತೀವಿ, ಅಂತರ್ಜಾಲ. ಆದರೆ ಅದು ಹೆಸರು ಅಂತರ್ಜಾಲ, ಅದೊಂದು ಕಂಪ್ನಿ ಅದು ಗೂಗಲ್ ಅಂತಕ್ಕಂಥದ್ದು, ಹೌದಲ್ಲ? ಯೂಟ್ಯೂಬ್ ಅಂತಕ್ಕಂಥ ಕಂಪ್ನಿ ಅದು, ಇನ್ಸ್ಟಾಗ್ರಾಮ್ ಅಂತಕ್ಕಂಥ ಒಂದು ಕಂಪ್ನಿ. ಆ ಗೂಗಲಲ್ಲಿ ನೀವು ಕಂಪ್ಯೂಟರ್ ಇಂಜಿನಿಯರ್ ಮಾಡಿ, ಸಾಫ್ಟ್ವೇರ್ ಇಂಜಿನಿಯರ್ ಮಾಡಿ ಆ ಗೂಗಲಲ್ಲಿ ಅಪಾಯಿಂಟ್ಮೆಂಟ್ ಆದರೆ ಒಂದು ತಿಂಗಳ ಸ್ಯಾಲ್ರಿ ಎಷ್ಟು ಗೊತ್ತಾ ನಿಮಗೆ? ಎಷ್ಟು ಗೊತ್ತಾ? ಗೊತ್ತಾ? ಒಂದು ತಿಂಗಳಿಗೆ ಒಂದು ಕೋಟಿ ರೂಪಾಯಿ. ಎಷ್ಟು? ಆ ಕೋಟಿ ನಿಮಗೆ ತಗೋಬೇಕಂತ ಕನಸು ಇದು ಯಾಕಿಲ್ಲ? ಈ ಕೋಟಿಗಳದಾವು.
Students sir, the people are wishing you. Once, once, one minute, you please talk with these people, sir. Sir, Praveen Praveen Kumar sir ಅಂತ ಹೇಳ್ಬಿಟ್ಟು ಇವರೇ.
Happy birthday sir.
Sir, happy birthday, Hollywood cake in the celebration, sir.
Celebrate ಆಯ್ತು sir.
Camera.
Please silence, please silence.
Sir, ಸಾಕು ಬಿಡಿ ಸರ್. ಓಕೆ.
ಹಾ.
K J news India ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ, ಸಿರುಗುಪ್ಪ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.